ಮಂಗಳೂರಿನ ಎಲ್ಲರಿಗೆ ಒಂದು ಗೊತ್ತಿದೆ, ಸರ್ಕಾರ ಈ ವಿಷಯವನ್ನು ಹ್ಯಾಂಡಲ್ ಮಾಡೋದ್ರಲ್ಲಿ ವಿಫಲ ಆಗಿದೆ. ಆದ್ರೆ ನೀವು ಒಪ್ತಾ ಇಲ್ಲ ಅಷ್ಟೇ.
ಇಲ್ಲ ಅಷ್ಟೇ.
ನಿಮ್ಮ ವಿಫಲ ಅಂತ
ಈಗ 20 ಜನರನ್ನು ಅರೆಸ್ಟ್ ಮಾಡಿ, ಒನ್ ಡೇ ಲೇಟರ್ 5 ಜನ ಅರೆಸ್ಟ್ ಮಾಡಿದ್ದಾರೆ, 20 ಜನರನ್ನು ಅರೆಸ್ಟ್ ಮಾಡಿದ್ದಾರೆ, ಇನ್ನು 10 ಜನ ಅರೆಸ್ಟ್ ಮಾಡಲಿಕ್ಕೆ ಪೊಲೀಸ್ ಫೋರ್ಸ್ ಹೋಗ್ತಾ ಇದೆ. ವೈಫಲ್ಯ ಅಂತ ಹೇಳಲಿಕ್ಕೆ ನಾನು ಒಪ್ಪುದಿಲ್ಲ. ವೈಫಲ್ಯ ಅಲ್ಲ, ಅದು ಸರ್ಕಾರದ ವೈಫಲ್ಯ ಅಲ್ಲ, ಸರ್ಕಾರದ ವೈಫಲ್ಯ ಅಲ್ಲ. ನೀವು ಪೊಲೀಸ್ನವರು ಸ್ವಲ್ಪ ವ್ಯತ್ಯಾಸ ಅದನ್ನು ಸರ್ಕಾರ ಅಂತ ಹೇಳುದು ನಿಮ್ದು ಕರ್ತವ್ಯ, ನೀವು ಹೇಳುದು ಸರಿ, ಅದಕ್ಕೆ ಅದರ ಬಗ್ಗೆ ನನ್ನ ಕಂಟೆಸ್ಟ್ ಇಲ್ಲ.
ಪೊಲೀಸ್ ಫೇಲ್ಯೂರ್ ಅಲ್ವಾ?
ಪೊಲೀಸ್ ಕೆಳಗಂತಲ್ಲಿ ಫೇಲ್ಯೂರ್ ಆಗಿದೆ ಅಂತ ನಾನು ಫಸ್ಟ್ I admitted first.
ಅವರ ವಿರುದ್ಧ ಏನು ಕ್ರಮ? ಫೇಲ್ಯೂರ್ ಆದ್ಮೇಲೆ ಏನು ಕ್ರಮ ಅವರ ಮೇಲೆ?
ಕ್ರಮ ಮಾಡಬೇಕು ಅಂತೇಳಿ ನಾವು ಲೆಟರ್ ಬರ್ದಿದ್ದೇವೆ. ಯಾವ ಇನ್ಸ್ಪೆಕ್ಟರ್ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾನೆ ಅವರನ್ನು ಸಸ್ಪೆಂಡ್ ಮಾಡಬೇಕು ಅಂತೇಳಿ ನಮ್ಮ ಪಾರ್ಟಿಯಿಂದ ಲೆಟರ್ ಹೋಗಿದೆ ಹೋಮ್ ಮಿನಿಸ್ಟ್ರಿಗೆ. ಇನ್ನೇನು ಮಾಡ್ಲಿಕ್ಕಾಗುತ್ತೆ? ಫಾಶಿ ಕೊಡ್ಲಿಕ್ಕಾಗುತ್ತಾ?
ಅಲ್ಲ, ಈಗ ಇವ್ರನ್ನ ಆನ್ಸರಬಲ್ ಅಲ್ವಾ? ಕಮಿಷನರ್?
ಕಮಿಷನರ್ ಕೂಡ ಹೊಣೆ ಸರ್, ಅದನ್ನು ಹೇಳಿ ನೀವು ಅಂತ.
ಈಗ ಕಮಿಷನರ್ ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ರಲ್ಲ, ಎಸ್ಟರ್ಡೇ ಪ್ರೆಸ್ ಮೀಟ್ ಮಾಡಿದ್ರಲ್ಲ, ನೀವು ಕೇಳಿಲ್ವ ಅವರಿಗೆ?
ಅಲ್ಲ, ಅವ್ರು ನೀವು ಅಲ್ಲಿ ಸರ್ಕಾರ, ನೀವು ಪಾರ್ಟಿ ಕೇಳಬೇಕು ಅಲ್ಲ, ನಾವಲ್ಲ.
ನಾವು ಕೇಳಿದ್ದೇವೆ, ನಾವು ಕಮಿಷನರ್ಗೆ ಕೇಳಿದ್ದೇವೆ, ಕಮಿಷನರ್ಗೆ ಮಾತನಾಡಿದ್ದೇವೆ. ಆ ಬಗ್ಗೆ ಚರ್ಚೆ ಆಗ್ತಾ ಇದೆ, ಮಾತುಕತೆ ಆಗ್ತಾ ಇದೆ, ಇನ್ನೂ ಆಗ್ತಾ ಇದೆ.
ಆಸ್ ಅ ಪಾರ್ಟಿ ಹೆಡ್, ಈಗ ಡಿಸ್ಟ್ರಿಕ್ಟ್ ಪಾರ್ಟಿ ಹೆಡ್ ನೀವು, ನಿಮಗೆ ನಿಮ್ದೇ ಆದ ಇದನ್ನ ನೀವು ಗೊತ್ತಿದೆ, ನಿಮ್ಮ ಲೋಕಲ್ ಆಗಿ ನೀವು ಕಲೆಕ್ಟ್ ಮಾಡಿದಿರಿ, ನೀವು ಎಲ್ಲ ಹೋಗಿದ್ದಾರೆ, ನಿಮ್ಮ ಕಾರ್ಯಕರ್ತ ಹೋಗಿದ್ದಾರೆ, ನೋಡಿದ್ದಾರೆ, ಎಲ್ಲ ಗೊತ್ತಿದೆ. ಈ ಇದ್ರ ಮೇಲೆ ಈ ಇನ್ಸಿಡೆಂಟ್ ಹ್ಯಾಂಡಲ್ ಮಾಡಿದ ರೀತಿ ನಿಮಗೆ ಫೇಲ್ಯೂರ್ ಅನ್ಸ್ತಾ ಇಲ್ವಾ ಕಮಿಷನರ್ದು? ಹಾಗೆ ಅಂತ.
ಒಬ್ಬ ಇನ್ಸ್ಪೆಕ್ಟರ್ ಹೊಣೆಗಾರಿಕೆ ಮಾಡಿದ್ರೆ ಆಗುದಿಲ್ಲ ಇಂಥ ಇನ್ಸಿಡೆಂಟ್ ಇರುವಾಗ.
ಅಲ್ಲ, ಅಷ್ಟು ಟೈಮ್ ನಾನು ಹೇಳ್ತೇನೆ, ಅಷ್ಟು ಟೈಮ್ ಅವರು ಇನ್ಸ್ಪೆಕ್ಟರ್ ಅನ್ನು ನಂಬಿದ್ದು ಅದು ಟೂ ಲೇಟ್.
ಅವ್ರ ಮೇಲೆ ಕ್ರಮ ಆಗ್ಬೇಕು ಅಂತ ಹೇಳಿದ್ರೆ.
ಅಷ್ಟು ಸಮಯ ಇನ್ಸ್ಪೆಕ್ಟರ್ಗಳನ್ನೇ ನಂಬಾರ್ದಿತ್ತು ಅವರು.
ಇನ್ನೊಂದು ವಿಷಯ ಅಂದ್ರೆ ಸರ್, ಈಗ ಇನ್ನೊಂದು ವಿಷಯ ಅಂದ್ರೆ ಈಗ ಒಂದು
ಸೂಕ್ಷ್ಮ ವಿಚಾರ ಇದು.
ಕೇಳಿ.
ಮಾಬ್ ಅಟ್ಯಾಕ್ ಆಗಿ ಒಂದು ಕೊಲೆ ಆಗ್ತದೆ ಅಂತ ಹೇಳಿದ್ರೆ ಅದು ತೀರಾ ಗಂಭೀರ ವಿಷಯ. ಈಗ ಒಂದು ಸಾಮಾನ್ಯ ಕೊಲೆಗಳಾದ್ರೆ ಗಂಭೀರ ವಿಷಯ, ಮಾಬ್ ಅಟ್ಯಾಕ್ ಇಂದ ಒಬ್ಬ ವ್ಯಕ್ತಿ ಕೊಲೆ ಸಾವಾಗ್ತದೆ ಅಂದ್ರೆ ತೀರಾ ಗಂಭೀರ ವಿಷಯ. ಯಾರು ಕೂಡ ಧ್ವನಿ ಎತ್ತಲಿಲ್ಲ ಅಂದ್ರೆ ಈ ನೀವೀಗ ಯಾವ ಪಕ್ಷದವರು ಮಾಡ್ತಾರೆ ಅಂತೇಳಿ ಹೇಳಿದ್ರೆ ಅವರು ಧ್ವನಿ ಎತ್ತಲಿಲ್ಲ ಅಂತ ಹೇಳಿ ತಿಳ್ಕೊಳ್ಳುವ. ಈಗ ನಿಮ್ಮ ಪಕ್ಷದವರು ಈಗ ಧ್ವನಿ ಎತ್ತಿ ಎಷ್ಟೋ ಸಮಯದ ನಂತರ ಆ ಸಂದರ್ಭದಲ್ಲಿ ಏನು ಆಕ್ಷನ್ ಆಗ್ಬೇಕಿತ್ತು, ಆ ಆಕ್ಷನ್ ನಮ್ಮ ಜಿಲ್ಲೆಯಲ್ಲಿ ನಡೆಯಲಿಲ್ಲ ಅಂತ. ಇಷ್ಟು ಒಂದು ಮಾಬ್ ಅಟ್ಯಾಕ್ ಅಂದ್ರೆ ಒಂದು ಯಾರು ಸಾಮಾನ್ಯವಾಗಿ ಇಂಥ ಗಂಭೀರ ಪರಿಸ್ಥಿತಿ ಎಲ್ಲೂ ಬರಬಾರ್ದು ಅಂತಲೇ ಹೇಳುವಂತದ್ದು.
ನಮ್ಮ ಕಾರ್ಯಕರ್ತರೇ ಇನ್ವೆಸ್ಟಿಗೇಷನ್ ಮಾಡಿದ್ರಿಂದ ಬಂತು ಅದು.
ಮುಚ್ಚುವಂತ ಪ್ರಕರಣವನ್ನು
ನಮ್ಮ ಕಾರ್ಯಕರ್ತರೇ ಬಾಡಿ ಇನ್ವೆಸ್ಟಿಗೇಟ್ ಮಾಡಿ, ಬಾಡಿ ನೋಡಿ, ಅದರ ಪರಿಸ್ಥಿತಿಯನ್ನು ಗಂಭೀರತೆಯನ್ನು ಪರಿಗಣಿಸಿಯೇ ನಮ್ಮ ಕಾರ್ಯಕರ್ತರೇ ಅದರಲ್ಲಿ ಮುಂಚೂಣಿಯಲ್ಲಿ ಹೋಗಿದ್ದು.
ಡಿಪಾರ್ಟ್ಮೆಂಟ್ ಏಕೆ ಅಂತ ನಿಮ್ಮ ಕಾರ್ಯಕರ್ತರೇ ಮಾಡೋದಾದ್ರೆ ಡಿಪಾರ್ಟ್ಮೆಂಟ್ ಏಕೆ ಅಂತ ಇರುವುದು?
ಡಿಪಾರ್ಟ್ಮೆಂಟ್ ಕೂಡ ಇದೆ.
ಡಿಪಾರ್ಟ್ಮೆಂಟ್ ಹೆಡ್ ಆನ್ಸರಬಲ್ ಅಲ್ವಾ ಇದಕ್ಕೆ?
ಚರ್ಚೆಗೆ ಒಂದು
ಪ್ರಾರಂಭದಲ್ಲಿ ಅಪರಿಚಿತ ಶವ ಅಂತ
ಆನ್ಸರಬಲ್ ಅವರು ಆನ್ಸರ್ ಮಾಡಲಿ. ಈಗ ನಿನ್ನೆ ಪ್ರೆಸ್ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ನಾನು ನೋಡ್ಲಿಲ್ಲ ಸ್ಟೇಟ್ಮೆಂಟ್, ಅವರು ಓದಿಲ್ಲ ನಾನು.
ಸರ್ಕಾರದ ಇನ್ನೊಂದು ವಿಚಾರ ಹೇಳ್ತೇನೆ. ಇವರು ಉಸ್ತುವಾರಿ ಸಚಿವರು ಟ್ವೀಟ್ ಮಾಡುವಾಗ ಹೇಳಿದ್ರು ಅನ್ಯ ಕೋಮಿನ ಯುವಕ ಅಂತ ಹೇಳಿ. ಯುವಕ ಯಾರಿಗೆ ಅನ್ಯ ಅಂದ್ರೆ ಸರ್ಕಾರಕ್ಕೆ ಅನ್ಯನ ಅಂತ?
ಸರ್ಕಾರಕ್ಕೆ ಅನ್ಯವೋ, Congress ಗೆ ಅನ್ಯವೋ, ಅಥವಾ ಅವನ ಪರಿಚಯವೇ ಆಗದೆ ಇರುವಾಗ, ಅವನ ಪರಿಚಯವೇ ಆಗದಿರುವಾಗ ಇವರು ಅನ್ಯ ಕೋಮ ಅಂತ ಗುರುತಿಸಿದ್ದು ಹೇಗೆ?
ನಾನು ಅದು ನೋಡ್ಲಿಲ್ಲ. ಇಲ್ಲ,
ನಿಮ್ಮದೇ ಪಕ್ಷದ ಕಾರ್ಯಕರ್ತರು ಬಂದುಕೊಂಡು ಒಬ್ಬ ವ್ಯಕ್ತಿ ಅಂತ ಹೇಳ್ತಾರೆ.
ನಾನು ನೋಡ್ಲಿಲ್ಲ. ಅಲ್ಲ, ಇವತ್ತೊಂದು ಸ್ಟೇಟ್ಮೆಂಟ್ ನೋಡಿದೆ ಅವರದ್ದು, ಸಸ್ಪೆನ್ಷನ್ಗೆ ಬಂದಿದೆ ಅದು ನಾನು ನೋಡಿಲ್ಲ.
ಬೇರೆ. ಒಂದು ಸಲ ಹೇಳಿ ಆಯ್ತಲ್ಲ, ಒಂದು ಸಲ ನಿಮ್ಮದೇ ಕಾರ್ಯಕರ್ತರು ಬಂದು ಇಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ, ವ್ಯಕ್ತಿ ಯಾರು ಅಂತ ಗೊತ್ತಿಲ್ಲ ಅಂತ.
ಇದು ನೋಡಿದ್ದೀರಿ, ಅದು ನೋಡಿ.
ಅದಕ್ಕಿಂತ ಮೊದಲು ನಿಮ್ಮ ಉಸ್ತುವಾರಿ ಸಚಿವರು ಹೇಳ್ತಾರೆ ಅನ್ಯ ಕೋಮಿನ ವ್ಯಕ್ತಿ ಅಂತ.
ಅಂದ್ರೆ ಯಾರು
ಯಾರು ಅನ್ಯ ಕೋಮು, ಯಾರು ಯಾವ ಕೋಮು?
ಸರ್ಕಾರದ ಎಂತ ವೈಫಲ್ಯ ಇದೆಲ್ಲ ಅಂತ.
ಸಾಮಾನ್ಯವಾಗಿ ನಾನು ಪ್ರೆಸ್ ಅಲ್ಲಿ ಕೂಡ ನೋಡ್ತೇನೆ, ಪೇಪರ್ ಅಲ್ಲಿ ಬರುವಾಗ ಅನ್ಯ ಕೋಮು ಅಂತ ಬರ್ತಾ ಇರ್ತದೆ, ಬರ್ತಾ ಇರ್ತದೆ.
ಅನ್ಯ Congress ಗೆ ಅನ್ಯಾಯ ಆಗುದು ಹೇಗೆ ಅಂತ? ಪೇಪರ್ಗೆ ಆಗಿ ಹೋಗ್ಲಿ, Congress ಗೆ ಅನ್ಯಾಯ ಆಗುದು ಹೇಗೆ ಅಂತ.
Congress ಗೆ ಅಂತ ಹೇಳ್ದಲ್ಲ madam.
BMS introduce ಮಾಡಿದ ನಂತರ it is the first mob lynching case.
Please. Tell me.
So ಇಷ್ಟು ಸೀರಿಯಸ್ ಇರ್ಬೇಕಿದ್ರೆ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಎಲ್ಲಿದ್ದಾರೆ ಸರ್?
ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಮರ್ಡರ್ ಆದ ಕೂಡಲೇ ಪ್ಲೇಸ್ಗೆ ಬರಬೇಕು ಅಂತ ಏನು ಅದು ಕಡ್ಡಾಯ, ಅದು ಮ್ಯಾಂಡೇಟರಿ ಏನು ಅಲ್ಲ. ಬಟ್ is ಅವರು ಅದರ ಬಗ್ಗೆ ಹೋಮ್ ಮಿನಿಸ್ಟರ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ, ಇದ್ದಾರೆ.
ಮೂರನೇ ತಾರೀಕು ಬರ್ತಾರೆ.
ಮೂರನೇ ತಾರೀಕು
ಮೂರನೇ ತಾರೀಕು ಬಂದು ಏನ್ ಮಾಡ್ಲಿಕ್ಕೆ? ಮೂರನೇ ತಾರೀಕು ಬಂದು ಏನ್ ಮಾಡ್ಲಿಕ್ಕೆ ಅಂತ ಉಸ್ತುವಾರಿ ಸಚಿವರಿಗೆ ಜವಾಬ್ದಾರಿ ಇಲ್ವಾ ಅಂತ.
ಹೌದು, ಈಗ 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 ನೀವು ಕೊಂದಾಗಿದೆ ಅಲ್ಲ, ಅವ್ರು ಕೊಂದಾಗುವ ಮೊದಲು ಬರ್ತಿದ್ರೆ ಏನಾದ್ರು ಮಾಡ್ಬೋದು. ಈಗ ಕೊಂದಾಗಿದೆ ಅಲ್ಲ, ಅವರು ಕೊಂದಾದ ಮೇಲೆ ಈಗ ಇವತ್ತು ಬಂದ್ರು ಒಂದೇ, ನಾಳೆ ಬಂದ್ರು ಒಂದೇ.
ಹಾಗಾದ್ರೆ ನೀವೇನ್ ಮಾಡ್ತಾ ಇರೋದು ಇಲ್ಲಿ? ಒಂದಾಗಿದೆ, ನೀವೇನ್ ಮಾಡ್ತಾ ಇರೋದು ಇಲ್ಲಿ?
ಏನ್ ಮಾಡ್ತಾ ಇದ್ದಾರಲ್ಲ, ಅರೆಸ್ಟ್ ಮಾಡ್ತಾ ಇದ್ದೇವೆ, ಪೊಲೀಸ್ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ನಾವೇ ಅಲ್ಲಿ ಹೋಗಿ ನಾವು ಗನ್ ಹಿಡ್ಕೊಂಡು ಕೂತ್ಕೊಂಡು ನಾವು ಭಯೋತ್ಪಾದಕರಲ್ಲ.
ಈಗ SDPI ಅವರಿಗೆ ಪ್ರೆಸ್ ಮೀಟ್ ಮಾಡುವಾಗ ಹೇಳಿದ್ರು, ಅವರು ಭರವಸೆ, ಅವರು ಇಲ್ಲ ಭರವಸೆ ಮೇಲೆ ಹಿಂದ್ಗಡೆ ಸರ್ಕಿಟ್ ಹೌಸ್ ಅಲ್ಲಿ ಓಡಾಡ್ತಾ ಇದ್ದಾರೆ ಅಂತ. ನೀವು ಹೇಳ್ತೀರಿ ಅವ್ರು ತಪ್ಪಿಸ್ಕೊಂಡಿದ್ದಾರೆ.
ಅಲ್ಲ, SDPI ಅವರು ಹಾಗೆ ಹೇಳ್ತಾರೆ ಅಂತೇಳಿ ನಾನೇನು ಹೇಳಲಿಕ್ಕಾಗ್ತದ?
ಅಲ್ಲ, ಅವರು ಹೇಳ್ತಾ ಇರೋದು
SDPI ಅವರಿಗೆ ನನಗೆ ಸಂಬಂಧ ಇಲ್ಲ, SDPI ಅವರಿಗೂ ನನಗೂ ಸಂಬಂಧ ಇಲ್ಲ. ನಾನು Congress ಪಕ್ಷದ ಸ್ಟೇಟ್ಮೆಂಟ್ ಅನ್ನು ನಾನು ಕೊಡುವಂತ, SDPI ಅವರು ಏನು ಹೇಳ್ತಾರೆ ಅಂತೇಳಿ ಅದಕ್ಕೆ ನಾನು ಉತ್ತರ ಕೊಡಲಿಕ್ಕೆ ಇಲ್ಲಿ ಕೊಡುವುದಿಲ್ಲ ನಾನು.
ಅದಕ್ಕೆ ಉತ್ತರ ಬೇಡ ನಮಗೆ, ಅದು ಉತ್ತರ ಬೇಡ. ನೀವೇ ಹೇಳಿ, ಇದು ಸರ್ಕಾರದ ವೈಫಲ್ಯವಾ? ಕಮಿಷನರ್ ಕೂಡ ಜವಾಬ್ದಾರಿ ಇಲ್ವಾ?
ಕಮಿಷನರ್ಗೆ ಜವಾಬ್ದಾರಿ ಇದೆ. ಕಮಿಷನರ್ ರಾತ್ರಿ ಆಕ್ಟ್ ಮಾಡಿ ಒಂದು ರಾತ್ರಿಯಲ್ಲಿ 5 ಜನ ಅರೆಸ್ಟ್ ಮಾಡಿದ್ರು ಇಮಿಡಿಯೇಟ್ ಆಗಿ, ಮತ್ತೆ 15 ಜನರನ್ನು ಅರೆಸ್ಟ್ ಮಾಡಿದ್ದಾರೆ, ಇನ್ನೂ 10 ಜನ ಅರೆಸ್ಟ್ ಮಾಡಲಿಕ್ಕಿದೆ.
24 ತಾಸು ಆದ್ಮೇಲೆ.
ಈ ವಿಷಯದಲ್ಲಿ ಏನಂತ ಹೇಳಿದ್ರೆ, ಘಟನೆ ಆದ ಕೆಲವೇ ಇದರಲ್ಲಿ ಮಾಹಿತಿ ಗೊತ್ತಾಗಿದೆ ಅಲ್ಲಿ ಹೊಡೆದುಕೊಂಡಿದ್ದಾರೆ ಅಂತ ಹೇಳಿ. ಪೊಲೀಸ್ ಇಲಾಖೆ ಇಡೀ ಸಣ್ಣ ಅಧಿಕಾರಿ ವೈಫಲ್ಯ ಆಗಿದ್ರು ಕೂಡ ಜನರಿಗೆ ಗೊತ್ತಿರುವಾಗ ಈ ಇಡೀ ದೊಡ್ಡ ವ್ಯವಸ್ಥೆಯ ಒಂದು ವೈಫಲ್ಯ ಆಗಿದೆ.
ಇಲ್ಲ, ಇದೊಂದು ಒಂದು ಓವರ್ ನೈಟ್ ಅಲ್ಲಿ ಎಲ್ಲ ಆಗಿ ಹೋಗಿದೆ. ಅದಕ್ಕೆ ಒಂದು ದಿನ, ಬಹಳಷ್ಟು ದಿನ ಏನು ಹೋಗ್ಲಿಲ್ಲ, ವಿದಿನ್ ಎ ಓವರ್ ನೈಟ್.
ಅಲ್ಲಿ ಘಟನೆ ಆಗಿ ಅರ್ಧ ಗಂಟೆ ಮುಖ್ಯ ವಿಷಯ ಗೊತ್ತಾಗಿದೆ.
ಅದೇ ನಾನು ಹೇಳ್ತಾ ಇರೋದು. ಈಗ ಮೇಲಿನ ಅಧಿಕಾರಿಗಳಿಗೆ ಜನರು ಮಾತನಾಡಿದ್ದು ಅವರಿಗೇನು ಗೊತ್ತಿರಲಿಲ್ಲ, ಜನರಿಗೆ ಲೋಕಲ್ ಅವರಿಗೆ ಗೊತ್ತಿರ್ಬೋದು ಏನು ಮಾತಾಡ್ತಾ ಇದ್ದಾರೆ ಅಂತ. ಮತ್ತೆ ಹೈಯರ್ ಆಫೀಸರ್ಗಳಿಗೆ ಯಾವಾಗ ಗೊತ್ತಾಯಿತು, TV ಅವರು ಬಂದರು, ಇವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟರು, ಆಮೇಲೆ ಅವರು ಆಕ್ಟ್ ಆಯಿತು.
ಲೋಕಲ್ ಪೊಲೀಸ್ ಸ್ಟೇಷನ್ ವೈಫಲ್ಯ ಅಂತ.
ಅಂತ ಅದೇ ಹೇಳಿದೆ,
ಲೋಕಲ್ ಪೊಲೀಸ್ ಸ್ಟೇಷನ್ ವೈಫಲ್ಯ.
ಹೌದು ಹೌದು ಹೌದು, ಸರಿ, ಅವರು ಹೇಳುದು ಅದೇ ಅಲ್ಲ.
ಇಲ್ಲಿ ಪತ್ರಕರ್ತರು ಯಾರೊಬ್ರು ನಂಗೆ ಫೋನ್ ಮಾಡುವಾಗ ಹೇಳಿದ್ರು ಸದ್ವಿ ಕಮಿಷನರ್ ಏನು ಮೈಯಲ್ಲಿ ಗಾಯ ಇಲ್ಲ ಅಂತ ಹೇಳಿದ್ರಂತೆ, ಏನು ಬಾಡಿಯಲ್ಲಿ ಏನು ಐಡೆಂಟಿಫೈ ಮಾಡುವಂಥದ್ದು ವಿಚಾರ ಇಲ್ಲ ಅಲ್ಲಿ. ಅದನ್ನು ಕಮಿಷನರ್ ಹೇಳಿದ್ರಂತೆ ನಮಗೆ ಫೋನ್ ಮಾಡಿದ್ರು, ನೀವು ಎಂತ ಅದರಲ್ಲಿ ಏನಿಲ್ಲ, ಅಸ್ವಾಭಾವಿಕ ಸಾವಾಗಿದೆ ಅಂತ ಹೇಳುವಂತ ಮಾತು ಬರ್ತಿತ್ತಲ್ಲಿ. ಆನಂತರ ಸ್ವಲ್ಪ ಎಲ್ಲ ಕಡೆಯಿಂದ ಸೋಷಿಯಲ್ ಮೀಡಿಯಾ ಅದರಿಂದ ಎಲ್ಲ ಇದ್ಮೇಲೆ ಸ್ವಲ್ಪ ಇಂಕ್ವೈರಿ ಜಾಸ್ತಿ ಆಯ್ತಲ್ಲಿ.
ಗಾಯ ಆಗಿದೆ ಇಲ್ವಾ ಅಂತ ನೋಡಿದೆ ಹೇಗೆ ಹೇಳಿದ್ರು ಅವರು?
ಈಗ ಕಮಿಷನರ್ ಒಂದು ಡೆತ್ ಆಯ್ತು, ಹೇಳ್ತೇನೆ ನಾನು, ಒಂದು ಡೆತ್ ಆಯಿತು. ಕಮಿಷನರ್ ಏನು ಇಮಿಡಿಯೇಟ್ ಬಾಡಿ ನೋಡ್ಲಿಕ್ಕೆ ಹೋಗುದಿಲ್ಲ, ಸಣ್ಣ ಅವರ ಕೆಳಗಿನ ಆಫೀಸರ್ಗಳಲ್ಲಿ ಮಾಹಿತಿಯನ್ನು ಸಂಗ್ರಹ ಮಾಡ್ತಾರೆ. ಆ ಕೆಳಗಿನ ಆಫೀಸರ್ಗಳು ಮಾಹಿತಿ ಸಂಗ್ರಹ ಮಾಡುವಂಥ ಸಂದರ್ಭ ಅವರು ಸ್ವಲ್ಪ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರಿಂದಾಗಿ ಅವರು ಹೈಯರ್ ಆಫೀಸರ್ಸು ಗಾಯ ಇಲ್ಲ ಅಂತ ಹೇಳಿದ್ದಾರೆ. ಮತ್ತೆ ತಕ್ಷಣ ಅವರು ಕೂಡ ಪರ್ಮಿಟ್ ಮಾಡಿದ್ದಾರೆ ಬಾಡಿ ನೋಡ್ಲಿಕ್ಕೆ.
ಆಫೀಸರ್ ಸ್ಪಾಟಿಗೆ ಹೋಗಿದ್ದಾರೆ ಸರ್, DCP level officers ಹೋಗಿದ್ದಾರೆ
ಸ್ಪಾಟಿಗೆ. ಬಾಡಿ ಶಿಫ್ಟ್ ಮಾಡುವಾಗ DCP ಹೋಗಿದ್ದಾರೆ. ಬಾಡಿ ಶಿಫ್ಟ್ ಮಾಡುವಾಗ ಹೋಗ್ಲಿಲ್ಲ.
Sir, but the whole thing ಇದು Saturday, Sunday evening ಆಗಿದೆ.
Sunday ಆಗಿದೆ.
Monday there was no clarity on the whole incident. As in ಎಲ್ರಿಗೆ it is gone as rumors, everything ಇತ್ತು. Tuesday
ಸಂಜೆ
ಮಧ್ಯಾಹ್ನ official details. ಆ ಟೈಮಲ್ಲಿ so much rumor, so much damage is done.
Yes.
Failure ಅಲ್ವಾ ಅಂತ ಅಂದ್ರೆ ಸಂಡೇ ಆದ ಇನ್ಸಿಡೆಂಟ್ ಮಂಡೇನೂ ಕ್ಲಾರಿಟಿ ಇಲ್ಲ, ಟ್ಯೂಸ್ಡೇ ಬರುತ್ತೆ ನಮಗೆ. ಅಂದ್ರೆ ಒಂದು ಎಲ್ಲ ನಿಮ್ಮ ನಿಮ್ಮ ಮೈನಾರಿಟೀಸ್ ಅಲ್ಲಿಂದನೂ ಬರುತ್ತೆ, CPI ದವರು ಕೊಡ್ತಾರೆ. ಅಷ್ಟೆಲ್ಲ ಹೇಳಿದ ಮೇಲೆ ಅಷ್ಟು ಹೇಳಿದ್ರು ಸಹಿತ ಇವ್ರೇನಂದ್ರು ಇಲ್ಲ ಅದರ ರೂಮರ್ಸು ಅದು ಬಿಲೀವ್ ಮಾಡಬೇಡಿ ಅಂತ ನಮಗೆ ಹೇಳಿದ್ರು. ಅಂದ್ರೆ ಅಲ್ಲ, ಕಮಿಷನರು ನಿಮ್ಮ ಮೈನಾರಿಟೀಸ್ ಅಲ್ಲಿ ಶಾಹುಲ್ ಅವರು ಸ್ಟೇಟ್ಮೆಂಟ್ ಇತ್ತು, ಆಮೇಲೆ ಮುನೀರ್ ಅವರ ಸ್ಟೇಟ್ಮೆಂಟ್ ಇತ್ತು. ಅದು ಅಷ್ಟು ಸೀರಿಯಸ್ ಆಗಿ ಹೇಳಿದ್ರು ಸಹಿತ ಅವ್ರದ್ದು ಏನಂದ್ರು ಅದು ರೂಮರ್ಸು ಬಿಲೀವ್ ಮಾಡಬೇಡಿ ಅಂತ ನಮ್ಮ ಸ್ಟೇಟ್ಮೆಂಟ್. ಅಂದ್ರೆ ಇದಕ್ಕೆ ಮಾಡಿದ್ರು ಅಲ್ಲ. ಅಂದ್ರೆ ನಾ ಹೇಳೋದು ಇಷ್ಟು ಸೀರಿಯಸ್ ಆಗಿ ಆದ ಇನ್ಸಿಡೆಂಟ್ ಅನ್ನ
ಅಷ್ಟು ಟೈಮ್ನವರೆಗೆ ಅವರು ಅದನ್ನು ವೇಟ್ ಮಾಡಬಾರ್ದು.
ಸಂಡೇ, ಮಂಡೇ, ಟ್ಯೂಸ್ಡೇ ಬರುತ್ತೆ ನಮಗೆ.
ಅಷ್ಟು ಸಮಯಕ್ಕೂ ಅವರು ಅವರನ್ನೇ ಡಿಪೆಂಡ್ ಆಗಬಾರ್ದಿತ್ತು. That's right.
ಮೀಡಿಯಾ ಮತ್ತು ಕಮಿಷನರ್ ಗ್ರೂಪ್ ಇದೆ, ವಾಟ್ಸ್ಆಪ್ ಗ್ರೂಪ್ ಇದೆ, ಮೀಡಿಯಾ ಮತ್ತು ಕಮಿಷನರ್ ವಾಟ್ಸ್ಆಪ್ ಗ್ರೂಪ್ ಇದೆ, ಅದರಲ್ಲಿ ಚರ್ಚೆ ಆಗ್ತಿತ್ತು. ಯಾವಾಗ ರವಿವಾರ ಸಂಜೆ ಆದ ನಂತರ ಕೂಡ ಇಷ್ಟು ಡಿಲೇ ಯಾಕೆ ಅಂತ
ಮಂಡೇ
ಅಷ್ಟು ಚರ್ಚೆ ಆದ್ಮೇಲೆ ಕೂಡ ನಮಗೆ ಬಂದದ್ದು ಅಪರಿಚಿತ ಶವ, ಎಲ್ಲೋ ಕುಡಿದು ಬಿದ್ದು ಸತ್ತಿದ್ದಾನೆ, ಇಲ್ಲದ್ರೆ ಯಾರೋ
ಲುಕ್ಔಟ್ ನೋಟಿಸ್ ಅದರಲ್ಲಿಯೂ ಕೂಡ
ಅಷ್ಟರವರೆಗೆ ಅಪರಿಚಿತ ಶವ ಅಂತಲೇ ಇತ್ತು.
ಅಪರಿಚಿತ ಶವ ಅಂತಲೇ ಹಾಕಿದ್ದವರು. ಅಷ್ಟು ಚರ್ಚೆ ಆಗಿ ಸಹ
ಅಷ್ಟರವರೆಗೆ ಅಪರಿಚಿತ ಶವ ಅಂತ ಗೊತ್ತಾಗಿದ್ದು ನಿನ್ನೆ ಬಹುಶಃ ಸಾಯಂಕಾಲ.
ಉತ್ತರ ಭಾರತದಲ್ಲಿ ಆಗುವಂತ ಘಟನೆ ಇದು ಇಲ್ಲಿ ಆಗಿದೆ, ಸೌತ್ ಅಲ್ಲಿ ಆಗಿದೆ.
ಹಾ, the CM also used to come. ಇಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರೇ ಇಲ್ವಾ? Any major thing, the district minister is not there.
ಬರ್ತಾರಂತೆ. S, ಬರ್ತಾರೆ. ಅದು ಒಂದು ಈಗ ಜಿಲ್ಲೆಯವರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆದರೆ ಹೆಚ್ಚಾಗಿರ್ತಾರೆ, ಸ್ವಲ್ಪ ಹೊರಗಿನವರಾದರೆ ಸ್ವಲ್ಪ ನಮಗೆ ಅವರು ಅಲ್ಲಿಂದ ಏನಾದರೂ ಕಾರ್ಯಕ್ರಮಗಳು ಇರ್ತವೆ, ಬೇರೆ ಬೇರೆ ಬರ್ತಾರೆ.
So government.
ಈಗ 3ನೇ ತಾರೀಕಿಗೆ ಪ್ರೋಗ್ರಾಮ್ ಹಾಕಿದಾರಂತೆ, ಬರ್ತಾರೆ.
ಸರ್, ನೀವು ಹೇಳಿದ್ರೆ 3 ತಾರೀಕಿಗೆ ಬರ್ತಾರೆ, ಈಗ ಆಲ್ರೆಡಿ ಕೊಲೆಯಾಗಿ ಹೋಗಿದೆ, ಇನ್ನೆಂತ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ. ಈಗ 3 ತಾರೀಕೊಳಗೆ ಇನ್ನೊಂದು ಕೊಲೆ ಆದ್ರೆ ಅದೇ ರೀತಿಯಲ್ಲಿ
ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಬಂದರೆ ಬಂದು ನಿಲ್ಲಿಕ್ಕೆ ಆಗ್ತದೆ ಅಲ್ಲಿ?
ಹಾಗೆ ಅಲ್ಲ
ಕೊಲೆ ಆಗ್ತದೆ ಇದೆ ಅಂತೇಳಿ ಅವರು ಪೊಲೀಸಾ?
ಪೊಲೀಸ್ ಅಲ್ಲ ಸರ್, ಅವರ ಕ್ರಮ ತಗೊಳ್ಬೇಕಲ್ಲ.
No no no, that's not.
ಹಾಗಾದ್ರೆ ಅವ್ರಿಗೇನು ಜವಾಬ್ದಾರಿ? ಉಸ್ತುವಾರಿ ಸಚಿವರಿಗೆ ಇಲ್ಲಿ ಜವಾಬ್ದಾರಿ ಇಲ್ಲ ಏನು? ಉಸ್ತುವಾರಿ ಸಚಿವರಿಗೆ ಏನು ಜವಾಬ್ದಾರಿ ಇಲ್ಲ ಡಿಪಾರ್ಟ್ಮೆಂಟ್?
ಜವಾಬ್ದಾರಿ ಇದ್ದದ್ರಲ್ಲೇ ಬರುವುದು ಅವರು, ಇಲ್ಲದಿದ್ರೆ ಬರ್ತಾರ?
ಹೌದು, 3 ತಾರೀಕೆಲ್ಲ ಈ ಘಟನೆ ಆಗಿದೆ ಮೊನ್ನೆ ಅಲ್ವಾ?
ಅದು ಆಗಲೇ ಬರಬೇಕು ಅಂತೇಳಿ ಏನು ಕಾನೂನು ಇದೆಯಾ?
ಹಾಗೆ ಏನಾದ್ರು ಆಗ್ಬೇಕು
ಅದು ಪೊಲೀಸ್ ಅಲ್ಲಿ ಏನು ಸರ್ಕಾರದಿಂದ ಆಗ್ಬೇಕು ಅದನ್ನು ಅವ್ರು ಮಾಡ್ತಾ ಇರ್ತಾರೆ. ಅವ್ರು ಬಂದೇ ಆಗ್ಬೇಕು ಅಂತಿಲ್ಲ. ಇಲ್ಲಿ ಸ್ಪಾಟ್ ಅಲ್ಲಿ ಅವರು ಇರ್ಬೇಕು ಅಂತಿಲ್ಲ, ಸ್ಪಾಟ್ ಅಲ್ಲಿ ಯಾರು ಇರ್ಬೇಕು ಅವ್ರು ಇರ್ತಾರೆ. ಡಿಸ್ಟ್ರಿಕ್ಟ್ ಮಿನಿಸ್ಟ್ರೇ ಬಂದು ಅಲ್ಲಿ ಸ್ಪಾಟ್ ಅಲ್ಲಿ ಇರಬೇಕು ಅನ್ನುವಂಥದ್ದೇನಿಲ್ಲ. ಬಟ್ ಅಲ್ಲಿ ಏನು ಆಗ್ಬೇಕು ಅದು that's important, ಅದು ಆಗ್ತಾ ಇದೆ.
ಅಲ್ಲ, ಬಂದ್ರೆ ಅದು ಇಂಪಾರ್ಟೆನ್ಸ್ ಕೊಡುವಂತ ಇದು ಹಿಂದೆ ಇಲ್ಲಿ ಅಲ್ಲ, ಈ ಹಿಂದೆ ಇಂತ ಇದು ಮಾರಲ್ ಪಾಲಿಸಿಂಗ್ ಇನ್ಸಿಡೆಂಟ್ ಆದಾಗ ಇಮಿಡಿಯೇಟ್ ಆಗಿ ಬರ್ತಾ ಇದ್ರು, ಸೀನಿಯರ್ officers ಬರ್ತಾ ಇದ್ರು, ಇದು ಬರ್ತಾ ಇದ್ರು.
Yes, that's why is coming. Yes,
ಈಗ ಸೀನಿಯರ್ ಆಫೀಸರ್ಸ್ ಇಲ್ಲ ಬಿಡಿ, ಅದು ಅಲ್ಲಿ ಬಂದ್ರೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್.
ಏನೋ ಅವರ ಕಾರ್ಯಕ್ರಮದಿಂದಾಗಿ ಲೇಟ್ ಆಗಿದೆ, 3 ತಾರೀಕಿಗೆ ಬರ್ತಾರೆ.
ಇವಾಗ ವಯನಾಡಿದ್ದು MP Priyanka Gandhi, ಅಲ್ಲಿದ್ದು ನಿಮ್ದೇ Congress UDF ಇದರದ್ದು ಲೀಡರ್ ಕೂಡ ಹೋಮ್ ಮಿನಿಸ್ಟರ್ ಅಂತ ಮಾತಾಡಿದ್ರೆ, ಹೋಮ್ ಮಿನಿಸ್ಟರ್ ನಿನ್ನೆ ಸ್ಟೇಟ್ಮೆಂಟ್ಗೆ ಇವತ್ತಿನ ಸ್ಟೇಟ್ಮೆಂಟ್ಗೆ ತುಂಬಾ ಡಿಫ್ರೆನ್ಸ್ ಇದೆ. ಈಗ ಈ ಪ್ರಕರಣ ಇದು ಗಂಭೀರ ಪ್ರಕರಣ ಆಗಿರೋದ್ರಿಂದ ಈಗ ಪ್ರಿಯಾಂಕಾ ಗಾಂಧಿ ಹತ್ರ ಕೂಡ ಈ ಒಂದು ವಿಚಾರ ತಲುಪುದಂತೂ ಸತ್ಯ. ಆದ್ರಿಂದ ನಿಮ್ಗೆ ಇವಾಗ ಮಂಗಳೂರಿದ್ದು ನೀವೀಗ ಹೇಳಿದ್ರಿ ಪೊಲೀಸರದ್ದು ವೈಫಲ್ಯ ಆಗಿಲ್ಲ ಅಂತ, ಈಗ ಮುಂದಕ್ಕೆ ಗೊತ್ತಾಗುತ್ತೆ.
ತಲುಪಿದೆ, ತಲುಪಿದೆ.
ಯಾಕಂದ್ರೆ ಈಗ ಇವ್ರದ್ದು ಯಾರು ಪ್ರಿಯಾಂಕಾ ಗಾಂಧಿ ಕಡೆ ಹೋಗುವಾಗ ನಿಮ್ದೇ ಸರ್ಕಾರವನ್ನು ಅವರು ತರಾಟೆಗೆ ತಗೊಳ್ತಾರೆ ಇಲ್ವಾ ಅಂತ.
ಇಲ್ಲ ಗೊತ್ತೇ, ಪ್ರಿಯಾಂಕಾ ಗಾಂಧಿ ಅದು ಹೋಗಿದ ಅದರ ಬಗ್ಗೆ ನಂಗೆ ಗೊತ್ತಿಲ್ಲ. ಅದು ನಾನು ವಯನಾಡು ಅಂತ
ಯಾಕಂದ್ರೆ ಅಂತ ಡೆವಲಪ್ಮೆಂಟ್ ಆಗ್ತಾ ಇದೆ,
ಮಾತಾಡಿದ್ದಾರೆ,
ಗೊತ್ತು, ಬಟ್ ಪ್ರಿಯಾಂಕಾ ಗಾಂಧಿ ಅಲ್ಲಿ MP ಹೌದು, ಬಟ್ ಅಲ್ಲಿಗೆ ಹೋಗ್ತದಿಲ್ವ ಅಂತದ್ದು ನನ್ಗೆ ಗೊತ್ತಿಲ್ಲ.
ಆ ರೀತಿಯ ಕೇರಳದಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇದೆ.
ಅದನ್ನು ಊಹೆ ಮಾಡೋದು ಅಗತ್ಯ ಇಲ್ಲ.
ಮಾತಾಡಿದ್ದಾರೆ, ಮಾತಾಡಿದ್ದಾರೆ ಅವರು.
ಅದು ಹಾಗೆ ಆದರೆ ಹೀಗೆ ಆದರೆ ಅನ್ನುವಂಥ ಊಹೆಗಳಿಗೆ ಮಾಡ್ಲಿಕ್ಕೆ ಆಗುದಿಲ್ಲ. ಏನದು ಅವ್ರ ಆಕ್ಷನ್ ತಗೊಳ್ಳಿಕ್ಕೆ ಬಹುದು, ನೀವು ಹೇಳಿದಾಗೆ ಅವರಿಗೆ ಗಮನಕ್ಕೆ ಬಂದಿರ್ತದೆ.